ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತಾಡ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ನಾನು ಬರೆಯುತ್ತಿರುವ ಈ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಅರವತ್ನಾಲ್ಕು. ಅಂದರೆ ಇವಾಗ ಸೂರ್ಯನಿಗೋಸ್ಕರ ನನ್ನ ಕರೆದುಕೊಂಡು ಹೋಗಲು ಬಂದಿದ್ದೀಯಾ? ಈಗಲೂ ನೀನು ಮಾತನಾಡಿದ್ದು ತಪ್ಪು ಎಂದು ನಿನಗೆ ಅನಿಸುತ್ತಿಲ್ವಾ ಎಂದು ಅವಳನ್ನು ಹಿಂದೆ ಸರಿಸಿ ಕೇಳಿದನು. ಅವನ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿದವಳು ಮೌನವಾಗಿಯೇ ಇದ್ದಳು. ಅವಳ ಮೌನವನ್ನು ನೋಡಿದವನು, ನನಗೆ ಒಂದೇ ಒಂದು ಮಾತು ಹೇಳು ಚಿನ್ನು, ನಿನ್ನ ಮನಸ್ಸಲ್ಲಿ ನನಗೆ ಯಾವ ಸ್ಥಾನ ಇದೆ? ನೀನು ಯಾಕೆ ಹಾಗೆಲ್ಲ ಮಾತಾಡಿದೆ ಎಂದು ನನಗೆ ಗೊತ್ತಿಲ್ಲ. ಆದರೆ ನನಗೆ ನೀವಿಬ್ಬರೇ ಪ್ರಪಂಚ. ನಿಮ್ಮಿಬ್ಬರನ್ನು ಬಿಟ್ಟು ನನಗೆ ಇರಲು ಆಗುವುದಿಲ್ಲ. ನೀನು ಆಡಿದ ಮಾತುಗಳಿಂದ ತುಂಬ ಬೇಜಾರಾಗಿದ್ದೀನಿ ಎಂದರೆ ನಿಮಗೆ ನೋವು ಮಾಡಬೇಕು ಎಂಬ ಯಾವ ಉದ್ದೇಶ ನನ್ನದಲ್ಲ. ನನ್ನ ಮಾತಿಂದ ನನ್ನ ಅಣ್ಣನಿಗೂ ಕೂಡ ನೋವಾಗಿದೆ. ಅಣ್ಣನ ಜೀವನದಲ್ಲಿ ನೀವೆಷ್ಟು ಮುಖ್ಯ ಎಂದು ನನಗೆ ಈಗ ತಿಳಿಯಿತು. ಬನ್ನಿ ಮನೆಗೆ ಹೋಗೋಣ ಎಂದಳು. ನಾನು ಬರಲ್ಲ. ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಮೊದಲು ಹೇಳು. ತನ್ನ ಸ್ನೇಹಿತ ಊಟ ತಿಂದಿಲ್ಲ ಎನ್ನುವ ನೋವಿದ್ದರೂ ಅದನ್ನು ತೋರ್ಪಡಿಸದೆ ಅವಳ ಮನಸ್ಸಿನಾಳದಲ್ಲಿರುವ ವಿಷಯವನ್ನು ಹೆಕ್ಕಿ ತೆಗೆಯುವ ಹುನ್ನಾರ ಅವನದು. ಇಷ್ಟರವರೆಗೆ ಗೋಡೆಗಳನ್ನು ನೋಡದವಳು ಈಗ ನೋಡಿದರೆ ಕಿರಣನ ಅಪ್ಪ ಅಮ್ಮನ ಒಂದು ದೊಡ್ಡ ಫೋಟೋ ಬಿಟ್ಟರೆ ಆ ಕೋಣೆಯ ಗೋಡೆಯ ತುಂಬೆಲ್ಲ ಮೂವರ ಫೋಟೋಗಳೇ ತುಂಬಿದ್ದವು. ಸೂರ್ಯ ಮತ್ತು ಇವಳ ಫೋಟೋಗಳು ಸ್ವಲ್ಪವಿದ್ದರೆ ಕಿರಣ ಸೂರ್ಯನ ಫೋಟೋಗಳು ಹೆಚ್ಚಿದ್ದವು. ಎಲ್ಲವನ್ನು ನೋಡಿದವಳ ಮನಸ್ಸು ಆರ್ದ್ರವಾಯಿತು. ಅವಳು ಮಾತನಾಡುವ ಹಾಗೆ ಕಾಣಲಿಲ್ಲ. ಹೇಳು ಚಿನ್ನು, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಎಂದು ಮತ್ತೆ ಕೇಳಿದನು. ಏನು ಹೇಳಲಿ ನಿಮಗೆ, ಹೇಗೆ ಹೇಳಲಿ? ನನ್ನ ಜೀವನಕ್ಕೆ ಯಾಕೆ ಬಂದ್ರಿ? ಯಾವಾಗಲೂ ನೀನಂದರೆ ಇಷ್ಟ, ನಿನಗೂ ಇಷ್ಟ ಇದೆ ಅಂತ ಮಾತ್ರ ಹೇಳುತ್ತಿದ್ರಿ. ಆದರೆ ನನಗೂ ಒಂದು ಮನಸ್ಸಿದೆ, ನನಗೂ ಆಸೆ ಕನಸು ಇದೆ ಎಂದು ನಿನ್ನಿಷ್ಟ ಏನು ಎಂದು ಯಾ ಯಾವತ್ತೂ ಕೇಳಲಿಲ್ಲ. ಯಾವಾಗಲೂ ನಿಮ್ಮ ಮಾತೇ ನಡೆಯಬೇಕೆಂಬ ಸ್ವಾರ್ಥ ನಿಮಗೆ. ತಪ್ಪು ಮಾಡಿ ಸಾರಿ ಕೇಳಿದರೆ ಹೊರತು ನನ್ನ ಮನಸ್ಸಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವ ಯಾವುದೇ ಪ್ರಯತ್ನ ಮಾಡಲಿಲ್ಲ. ನನಗೂ ಒಂದೇ ಹೃದಯ ಇರುವುದು. ಹೃದಯ ಒಬ್ಬರಿಗೆ ಕೊಟ್ಟು ಕೊರಳು ಒಬ್ಬರಿಗೆ ಕೊಡಲು ನನಗೆ ಇಷ್ಟ ಇಲ್ಲ. ನೀವು ಅಶ್ವಿತ್ನಿಂದ ನನ್ನನ್ನು ಕಾಪಾಡಿದಾಗಿನಿಂದಲೂ ನಿಮ್ಮ ಮೇಲೆ ವಿಶೇಷವಾದ ಭಾವನೆ ಬೆಳೆಯಿತು. ಆದರೆ ಅದು ಆಕರ್ಷಣೆಯ ಇಲ್ಲ ಪ್ರೀತಿಯ ಎಂದು ತಿಳಿಯಲಿಲ್ಲ. ಆದರೆ ಅದು ದಿನ ಕಳೆದಂತೆ ಪ್ರೀತಿಯಾಗಿ ಹೆಮ್ಮರವಾಗಿ ಬೆಳೆಯಿತು. ಅದನ್ನು ನಿಮ್ಮ ಬಳಿ ಹೇಳಲು ಒಂದು ಕಡೆ ಭಯವಾದರೆ ಇನ್ನೊಂದು ಕಡೆ ನಿಮ್ಮ ಅಣ್ಣನ ಸ್ನೇಹಿತ ಅಣ್ಣನ ಸ್ನೇಹ ಮತ್ತು ಅಜಗಜಾಂತರ ವ್ಯತ್ಯಾಸ ವ್ಯತ್ಯಾಸವಿರುವ ನಮ್ಮ ಅಂತಸ್ತು. ಒಬ್ಬ ಪ್ರತಿಷ್ಠಿತ ಎಮ್ ಎಲ್ ಎ ತಮ್ಮನಾದ ನೀವೆಲ್ಲಿ, ಸಾಮಾನ್ಯ ರೈತರ ಮಗಳಾದ ನಾನೆಲ್ಲಿ? ಯಾವ ರೀತಿಯಿಂದ ನೋಡಿದರೂ ಹೊಂದಿಕೆ ಆಗುವುದಿಲ್ಲ. ಇದನ್ನೆಲ್ಲ ನೆನೆದು ಹೈರಾಣಾಗಿ ನನ್ನೆದೆಯಲ್ಲಿನ ಪ್ರೀತಿಯನ್ನು ನಾನೇ ಸಾಯಿಸಲು ಪ್ರಯತ್ನಪಟ್ಟೆ.
ಆದರೆ ಅದು ನನ್ನಿಂದ ಸಾಧ್ಯವಾಗಲಿಲ್ಲ. ನೀವು ನನಗೆ ಪ್ರಪೋಸ್ ಮಾಡಿದ ದಿನ ತುಂಬ ಖುಷಿಪಟ್ಟಿದ್ದೆ. ಆದರೆ ನನಗೆ ಆಗ ನೆನಪಾಗಿದ್ದು ನನ್ನ ಅಣ್ಣ. ನಾನು ನಮ್ಮ ಪ್ರೀತಿಯನ್ನು ಒಪ್ಪಿ ಆಮೇಲೆ ಅಣ್ಣ ಒಪ್ಪಲಿಲ್ಲ ಅಂದರೆ ನಾನು ಬದುಕಿದ್ದು ಸತ್ತ ಹಾಗೆ. ಅದಕ್ಕೆ ಆವತ್ತು ನಿಮ್ಮ ಪ್ರೀತಿಯನ್ನು ಒಪ್ಪಲಿಲ್ಲ. ಅಷ್ಟರಲ್ಲಿ ನೀವು ಕೂಡ ಕೋಪದ ಕೈಗೆ ಬುದ್ಧಿ ಕೊಟ್ರಿ. ಅಂದಿನಿಂದ ನಿಮ್ಮನ್ನು ದೂರ ಮಾಡಬೇಕು ಎಂದು ಪ್ರಯತ್ನ ಪಟ್ಟೆ. ಒಂದೆರಡು ದಿನ ನನ್ನ ನಿರ್ಲಕ್ಷ್ಯವನ್ನು ನೋಡಿ ನೀವೇ ನನ್ನಿಂದ ದೂರ ಆಗ್ತೀರಾ ಎಂದು ಊಹಿಸಿದ್ದೆ. ಆದರೆ ನನ್ನ ಊಹೆ ತಪ್ಪಾಯಿತು. ದಿನೇ ದಿನೇ ನಿಮ್ಮ ಪ್ರೀತಿಗೆ ಸೋತವಳು ನಾನು. ಅಣ್ಣನ ಹಾಸ್ಪಿಟಲ್ ಬಿಲ್ ನೀವೇ ಕಟ್ಟಿದ್ದೀರಾ. ಚಿನ್ನದ ಮೊಟ್ಟೆ ಇಡುವ ಕೋಳಿ ಎಂದು ಅದರ ಕತ್ತು ಕುಯ್ಯಬಾರದು. ಅದಕ್ಕೆ ನಿಮ್ಮ ಬಳಿ ಹಣ ಕೇಳದೆ ನನ್ನ ಸರವನ್ನು ಗಿರವಿ ಇಟ್ಟೆ. ಅದು ನಿಮಗೆ ತಿಳಿದು ಬಿಡಿಸಿಕೊಂಡು ಬಂದಿದ್ದೀರಾ. ನಾನು ಕಟುವಾಗಿ ಮಾತನಾಡಿದರೆ ನೀವು ದೂರ ಆಗ್ತೀರಾ ಎಂದು ಹಾಗೆ ಮಾಡಿದೆ. ಆದರೆ ಅಣ್ಣನಿಗೆ ನನ್ನ ಹಾಗೆ ನೀವು ಕೂಡ ತುಂಬ ಇಂಪಾರ್ಟೆಂಟ್ ಎಂದು ತಿಳಿಯಿತು. ಅದಕ್ಕೆ ನಿಮ್ಮನ್ನರಸಿ ಬಂದಿದ್ದೀನಿ ಎಂದು ಇಷ್ಟು ದಿನದಲ್ಲಿ ಅವಳ ಮನದಲ್ಲಿ ತೊಳಲಾಟವನ್ನು ಎಲ್ಲವನ್ನು ಬಿಚ್ಚಿಟ್ಟಳು. ಚಿನ್ನು ಕೂಡ ತನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದವನಿಗೆ ಹೃದಯ ಚಿಟ್ಟೆಯ ಹಾಗೆ ಹಾರಲು ಶುರು ಮಾಡಿತು. ಅಳುತ್ತಾ ನಿಂತಿದ್ದವಳ ಎದುರಿಗೆ ಬಂದವನು ನೆಲ ನೋಡುತ್ತಿದ್ದ ಅವಳ ಮುಖವನ್ನು ನೋಡಿ ಮೇಲೆತ್ತಿ, ಚಿನ್ನು, ನನ್ನ ಮೇಲೆ ಅಗಾಧವಾದ ಪ್ರೀತಿಯನ್ನು ಎದೆಯೊಳಗೆ ಮುಚ್ಚಿಟ್ಟು ಅದು ಹೇಗೆ ಸುಮ್ಮನಿದ್ದೆ? ನೀನು ಕೂಡ ನನ್ನನ್ನು ಪ್ರೀತಿಸ್ತಿದ್ದೀಯಾ ಎಂದು ನನಗೆ ಅರಿ ಅನುಮಾನವಿತ್ತು. ಅದು ಇವತ್ತು ನಿಜವಾಯಿತು. Thank you ಚಿನ್ನು ಎಂದು ಹಣೆಗೆ ಮುತ್ತಿಟ್ಟವನು I love you ಎಂದರೆ ಬಿಕ್ಕಳಿಸುತ್ತಲೇ ಅವನ ಎದೆಗೊರಗಿದಳು. ಇಷ್ಟು ದಿನ ಗೊಂದಲದ ಗೂಡಾಗಿದ್ದ ಅವಳ ಮನಸ್ಸು, ಒದ್ದಾಡುತ್ತಿದ್ದ ಹೃದಯ ಇಂದು ಹಗುರವಾಗಿತ್ತು. ಅವಳನ್ನು ಹಿಂದೆ ಸರಿಸಿದವನು, ಕೇವಲ ನನ್ನ ಆಸ್ತಿಯಿಂದ ನಮ್ಮ ಪ್ರೀತಿ ದೂರವಾಗುತ್ತದೆ ಎನ್ನುವುದಾದರೆ ನನಗೆ ಆಸ್ತಿಯೇ ಬೇಡ. ನನಗೂ ನೀನು ಸೂರ್ಯ ಮುಖ್ಯ. ಇನ್ನೊಂದು ಸರಿ ಸ್ಟೇಟಸ್ ಮಣ್ಣು ಮಸಿ ಅಂದರೆ ನನಗೆ ಕೋಪ ಬರುತ್ತೆ. ನಿಜವಾಗಿಯೂ ನೀನು ದಡ್ಡಿಯಾ ಇಲ್ಲ ದಡ್ಡಿಯ ಥರ ಹಾಗೆ ನಟಿಸ್ತೀಯಾ ಎಂದು ತಿಳಿಯುತ್ತಿಲ್ಲ ನೋಡು. ಇನ್ನೂ ಪುಟ್ಟ ಮಕ್ಕಳ ಹಾಗೆ ಆಡ್ತೀಯ ಎಂದರೆ. ಕಣ್ಣು ಮೊಟ್ಟೆಗಾತ್ರ ಮಾಡಿ ಅವನನ್ನೇ ದುರಿಗುಟ್ಟಿ ನೋಡಿದವಳು ಅವಳು ಕೋಪದಲ್ಲಿ ಇರುವುದು ಅರಿವಾದಾಗ ಅವಳನ್ನು ಬರಸೆಳೆದನು. ಇಬ್ಬರ ನೋಟವು ಬೆರೆತವು. ಅವನ ನೋಟ ಎದುರಿಸಲಾಗದೆ ಭಯದಿಂದ ಲೇಟಾಗುತ್ತೆ, ಅಣ್ಣ ಕಾಯುತ್ತಿರುತ್ತಾನೆ, ಬನ್ನಿ ಹೋಗೋಣ ಎಂದಳು. ಅವನನ್ನು ದೂರ ತಳ್ಳಿದವಳು ಹೊರಡಲನುವಾದಳು. ಅಷ್ಟರಲ್ಲಿ ಕಿರಣ ಸರ ಬೇಡ್ವಾ ಎಂದನು. ಅವನ ಮಾತಿಗೆ ನಿಂತವಳು ಹಿಂದೆ ತಿರುಗಿ ಬೇಕು, ಆದರೆ ಇವಾಗಲ್ಲ, ನಿಮ್ಮ ಹಣ ವಾಪಸ್ ನೀಡಿದ ಮೇಲೆ ಎಂದಳು. ಅಣ್ಣನಿಗಿಂತ ಹೆಚ್ಚಿನ ಸ್ವಾಭಿಮಾನಿ ಕಣೆ ನೀನು. ಆದರೆ ನೀನು ಬರೀ ಕೊರಳಲ್ಲಿರುವುದು ನನಗೆ ಇಷ್ಟ ಇಲ್ಲ ಎಂದು ತನ್ನ ಜೇಬಿನಿಂದ ಸರ ತೆಗೆದು ಅವಳ ಕೊರಳಿಗೆ ಹಾಕಲು ಮುಂದಾದವನನ್ನು ತಡೆದು ಕೊಡಿ ನಾನೇ ಹಾಕೋತೀನಿ ಎಂದು ಹಿಂದೆ ಸರಿದಳು. ನಾನೇ ಹಾಕಿದರೆ ಏನೂ ಇರಲ್ಲ, ನೀನೇ ಸರ ಹಾಕೋತೀನಿ ಅಂದರೆ ಕಂಡೀಷನ್ಸ್ ಇದೆ ಎಂದು ನಕ್ಕನು. ಕಂಡೀಷನ್? ಏನದು ಎಂದಳು ಆಶ್ಚರ್ಯದಲ್ಲಿ. ಅದು ನಿನಗೊಂದು ಗಿಫ್ಟ್ ಕೊಡಬೇಕು, ದುಬಾರಿ ಏನಿಲ್ಲ, ಒಂದು ಮುತ್ತು ಅಷ್ಟೆ ಎಂದವನನ್ನೇ ದುರುಗುಟ್ಟಿ ನೋಡಿ ಅದಕ್ಕಿಂತ ಸರ ಹಾಕಿಸಿಕೊಳ್ಳುವುದೇ ಒಳ್ಳೆಯದು ಎಂದು ಹೇಳುತ್ತಾ ಸರ ಹಾಕಿ ಎಂದು ಕತ್ತು ಬಗ್ಗಿಸಿ ನಿಂತಳು. ಅವಳ ಮಾತಿಗೆ ನಕ್ಕವನು ಅವಳ ಕೊರಳಿಗೆ ಸರವನ್ನು ಹಾಕಿ ಅದನ್ನು ಕೈಯಲ್ಲಿ ಹಿಡಿದು ನೋಡಿದವಳು thank you ಎಂದಳು.
ನಡೆದು ಹೋಗ್ತೀನಿ ಎಂದವಳನ್ನು ತಡೆದು ಬೈಕಿನಲ್ಲಿಯೇ ಕರೆತಂದಿದ್ದನು. ಅಣ್ಣಾ ಅಣ್ಣಾ ನೋಡಿಲ್ಲಿ ನಿನ್ನ ಫ್ರೆಂಡನ್ನು ಕರ್ಕೊಂಡು ಬಂದಿದ್ದೀನಿ, ಇವಾಗಲಾದರೂ ಊಟ ಮಾಡ್ತೀಯಾ ಎಂದು ಖುಷಿಯಿಂದ ಹೇಳಿದಳು. ಅವಳ ಮಾತಿಗೆ ಸೂರ್ಯ ಕಿರಣನ ನೋಡಿ ಸಾರಿ ಕಿರಣ ಎಂದನು. ಸೂರ್ಯ, ನೀನು ಸಾರಿ ಎಲ್ಲ ಕೇಳಬೇಡ, ನನ್ನದೇ ತಪ್ಪು, ಕೋಪದಲ್ಲಿ ಹಾಗೆ ಹೋದೆ, ನೀನು ಊಟ ಮಾಡಿಲ್ಲ ಎಂದು ಕೇಳಿ ಬೇಜಾರಾಯಿತು ಎಂದು ಅವನನ್ನು ಕುಳಿತಲ್ಲಿಯೇ ತಬ್ಬಿದನು. ಅಷ್ಟರಲ್ಲಿ ಚಿನ್ನು ಸಾಂಬಾರ್ ಬಿಸಿ ಮಾಡಿ ತಟ್ಟೆಗೆ ಅನ್ನ ಕಲಸಿಕೊಂಡು ಬಂದಿದ್ದಳು. ತಾನೇ ತಿನ್ನಿಸುತ್ತೇನೆ ಎಂದು ತಟ್ಟೆ ಪಡೆದ ಕಿರಣ ಅವನೇ ತಿನ್ನಿಸಿದನು. ಚಿನ್ನು ಪ್ರೀತಿಯನ್ನು ಒಪ್ಪಿಕೊಂಡಿದ್ದೇ ಕಿರಣನಿಗೆ ಹೇಳಲಾಗದ ಆನಂದವಾಗಿತ್ತು. ಐದು ವರ್ಷದ ಪ್ರೀತಿ ಇಂದು ತನ್ನದಾಗಿದೆ ಎಂದು ಅವನ ಕಾಲು ಭೂಮಿಯ ಮೇಲೆ ನಿಲ್ಲುತ್ತಿರಲಿಲ್ಲ. ಅಮ್ಮ, ಇವತ್ತು ನಾನು ಎಷ್ಟು ಸಂತೋಷವಾಗಿದ್ದೀನಿ ಗೊತ್ತಾ? ಚಿನ್ನು ನನ್ನ ಪ್ರೀತಿಯನ್ನು ಒಪ್ಪಿದ್ದಾಳೆ. ಮಧ್ಯಾಹ್ನ ನಿನ್ನ ಬಳಿ ನಾನು ಕಂಪ್ಲೇಂಟ್ ಹೇಳಿದ್ದಕ್ಕೆ ನೀನೇ ಅವಳಿಗೆ ಹೇಳಿ ಒಪ್ಪಿಸಿದ್ದೀಯಾ ಅಲ್ವಾ? ನನಗೆ ಗೊತ್ತು ಎಂದು ಅಮ್ಮನ ಫೋಟೋ ಹಿಡಿದು ಪುಟ್ಟ ಮಗುವಿನ ರೀತಿ ಎಲ್ಲವನ್ನೂ ಹೇಳುತ್ತಿದ್ದನು. ರಾತ್ರಿ ತುಂಬಾ ಸಮಯದ ತನಕ ಓದುತ್ತಿದ್ದವಳು ಮೊಬೈಲ್ ತೆಗೆದು ನೋಡಿದರೆ ಕಿರಣನ ಸಾಲು ಸಾಲು ಮೆಸೇಜ್ಗಳು ಆಗಲೇ ಮೊಬೈಲ್ನಲ್ಲಿ ಜಮೆಯಾಗಿದ್ದವು. ಅದನ್ನು ನೋಡಿದವಳಿಗೆ ತುಟಿ ಅರಳಿದವು. ಮೆಸೇಜ್ ಮಾಡಬೇಡಿ, ನಾನು ಓದುತ್ತಿದ್ದೇನೆ ಎಂದು ಈ ಕಡೆಯಿಂದ ಒಂದು ಸಂದೇಶ ರವಾನಿಸಿದಳು. ಅದನ್ನು ನೋಡಿದ ಕಿರಣ, ನಾನೇನು ಓದಬೇಡ ಎಂದು ಹೇಳಿಲ್ಲ, ನನ್ನ ಜೊತೆ ಮಾತಾಡಿ ಆಮೇಲೆ ಓದು ಎಂದನು. ಆಗಲ್ಲ, ನಾನು ಮಾತಾಡಲ್ಲ ಎಂದು ಫೋನ್ ಸ್ವಿಚ್ ಆಫ್ ಮಾಡಿದಳು. ಆದರೆ ಚಿನ್ನು ಫೋನ್ ಸ್ವಿಚ್ ಆಫ್ ಮಾಡಿದ ಐದೇ ನಿಮಿಷಕ್ಕೆ ಮನೆಗೆ ಬಂದಿದ್ದನು ಕಿರಣ. ಬಾಗಿಲು ಬಡಿದ ಸದ್ದಾದಾಗ ಚಿನ್ನು ಹೋಗಿ ಬಾಗಿಲು ತೆರೆದರೆ ಅವಳಿಗೆ ಕಣ್ಣು ಹೊಡೆದು ನಗುತ್ತಾ ನಿಂತಿದ್ದನು ಕಿರಣ. ಮುಂದುವರಿಯುವುದು.